ಉತ್ಪನ್ನಗಳು ಈಗ ತುಪ್ಪ ಆಯಿತು, ಅದರಿಂದ ಮೇಣ ಆಯಿತು, ಮತ್ತು ಅಂಟು ಸಹ ಆಯಿತು. ಈ ರಾಯಲ್ ಜೆಲ್ಲಿ ಅಂತೇಳಿ ಇತ್ತೀಚೆಗೆ ಕೆಲವು ಕಡೆ ನಾವು ಕೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ಉಪ ಉತ್ಪನ್ನ, ಇದನ್ನು ಯಾವ ರೀತಿ ಮಾಡಬೇಕು, ಇದರಿಂದ ಏನು ಅನುಕೂಲ ಆಗುತ್ತೆ ಅಂಥೇಳಿ?
ಹ್ಞೂ ರಾಯಲ್ ಜೆಲ್ಲಿ ಅಥವಾ ಅದನ್ನು Kannada ದಲ್ಲಿ ರಾಜಶಾಹಿ ರಸ ಅಂತಲೂ ಕೂಡ ಕರೀತಾರೆ.
ಹಾಂ ಹ್ಞೂ ಹ್ಞೂ
ಇದು ಒಂಥರ ಜೇನು ಕುಟುಂಬದಲ್ಲಿ ಒಂಥರ ಹಾಲಿದ್ದಂಗೆ. ಅವಕ್ಕೆ ಮರಿ ಹುಳುಗಳಿಗೆ ಪೋಷಣೆಗೋಸ್ಕರ ಅವನ್ನ ತಿನ್ನಿಸ್ತಾ ಇರ್ತವೆ.
ಹಾಂ ಹಾಂ ಹ್ಞೂ ಬಳಕೆ ಮಾಡ್ತಾರೆ.
ಇದು ಕೂಡ ಕೆಲಸಗಾರ ಹುಳುಗಳೇ ಇದನ್ನ ಉತ್ಪಾದನೆ ಮಾಡ್ತವೆ.
ಹಾಂ ಹಾಂ
ಇದನ್ನು ಮರಿ ಹುಳುಗಳಿಗೆ ಅವು ತಿನ್ನಿಸ್ತವೆ.
ಚಿತ್ರದಲ್ಲಿ ತಾವು ನೋಡ್ತಾ ಇದ್ರಿ.
ಕಾಣ್ತಾ ಇದ್ದೀವಿ, ಹೌದು.
ಹಾಂ ಹಾಂ
ಮರಿ ಹುಳುಗಳಿಗೇ ಅವನ್ನ ತಿನ್ಸೋಕೆ ಉಪಯೋಗ ಮಾಡ್ತಾರೆ.
ಹ್ಞೂ ಹ್ಞೂ
ಅತಿ ಹೆಚ್ಚಾಗಿ ರಾಣಿ ಹುಳಕ್ಕೆ ಇವು ಜಾಸ್ತಿಯನ್ನು ತಿನ್ನಿಸ್ತವೆ. ರಾಣಿ ಮರಿ ಮರಿಯು ಹಂತದಾಗಿರ್ಬೋದು ಅಥವಾ ಪ್ರೌಢ ಹುಳ ಆಗಿರ್ಬೋದು, ಅವಾಗ ಇದನ್ನು ತಿನ್ನಿಸ್ತಾರೆ.
ಹಾಂ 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 ಹಾಂ
ಆದರೆ ಇದನ್ನು ಸಂಗ್ರಹಣೆ ಮಾಡೋಕ್ಕೂ ಕೂಡ ಅನೇಕ ವೈಜ್ಞಾನಿಕ ಕ್ರಮಗಳನ್ನ ಇತ್ತೀಚಿನ ದಿನಗಳಲ್ಲಿ ನಾವು ಕಲ್ತ್ಕೊಂಡಿದ್ದೀವಿ. ಅದಕ್ಕೆ grafting method, Doolittle method ಅಂತ ನಾವು ಅವಕ್ಕೆ ಬೇರೆ ಬೇರೆ ಹೆಸರುಗಳನ್ನ ಕೊಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಈ ಪದ್ಧತಿಯಿಂದ ಏನು ಮಾಡ್ತೀವಿ ಅಂದರೆ, ಒಂದು ರಾಣಿ ರಹಿತವಾದಂಥ ಒಂದು ಕುಟುಂಬದಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ನಾವೇ ಮೇಣದ ಕಣಗಳನ್ನ ಮಾಡಿ ಅದಕ್ಕೆ ಮರಿಗಳನ್ನ ಟ್ರಾನ್ಸ್ಫರ್ ಮಾಡಿ ನಾವು ಇಡ್ತೀವಿ.
ಹ್ಞೂ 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 ಹ್ಞೂ
ಆವಾಗ ಅದರಲ್ಲಿ ಹೆಚ್ಚು ಹೆಚ್ಚು ರಾಜಶಾಹಿ ರಸವನ್ನು ತುಂಬಿಸ್ತವೆ.
ಹ್ಞೂ ಹ್ಞೂ
ತುಂಬಿದ ನಂತರ ಅವು ಕೋಶಾವಸ್ಥೆ ಹೋಗೋಕ್ಕಿಂತ ಮುಂಚೆ ಆ ಕಣದಲ್ಲಿರುವಂಥ ಎಲ್ಲ ರಾಜಶಾಹಿ ರಸವನ್ನು ನಾವು ಸಂಗ್ರಹಣೆ ಮಾಡಿಕೊಂಡು ನಾವು ಅದನ್ನು ಶೇಖರಣೆ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಇದ್ರ ಉಪಯೋಗನೂ ಕೂಡ ಬಹಳ ತುಂಬ ಚೆನ್ನಾಗಿದೆ ಇದು.
ಇದ್ರ ಬಗ್ಗೆ ಅನಂತರ ಚರ್ಚೆ ಮಾಡೋಣ. ಇದೀಗ ಹಾವೇರಿಯಿಂದ ಮಂಜುನಾಥ್ ಕರೆ ಮಾಡಿದ್ದಾರೆ. ಮಂಜುನಾಥ್ ಅವರ ನಮಸ್ಕಾರ.